ನಮಸ್ಕಾರ. ಆ, ನನ್ನ ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಪ್ರತಿಯೊಂದು ಸಿನಿಮಾನು ಬೈ ಗಾಡ್ಸ್ ಗ್ರೇಸ್, ದೇವ್ರ ದಯೆಯಿಂದ ಚೆನ್ನಾಗಿ ಓಡಿದೆ ಆ್ಯಂಡ್ ಜನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಟೈಮ್ ಆ್ಯಂಡ್ ಅಗೇನ್ ನಾವು ಕನ್ನಡದವರು we been proving that content driven ಸಿನಿಮಾಗಳು ಕನ್ಸ್ಯೂಮ್ ಮಾಡ್ಕೋತೀವಿ, ನಮಗೂ ಇಷ್ಟ. ಆ, ಬರೀ ಮಲಯಾಳಂ ಅಥವಾ ತಮಿಳ್ ಅಥವಾ ತೆಲುಗು ಆಗದೆ ಕನ್ನಡದಲ್ಲೂ ಕೂಡ ಕಾಂಟೆಂಟ್ ಡ್ರಿವನ್ ಸಿನಿಮಾ ಬಂದರೆ ಥಿಯೇಟ್ರಿಗೆ ಜನ ಬರ್ತಾರೆ ಅನ್ನೋ ನಂಬಿಕೆ ಮೂಡಿಸಿದೆ. ಸೊ ಅಂಥ ಸಿನಿಮಾಗಳಲ್ಲಿ ಭಾಗಿಯಾಗಿದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ. ಆ, ಈ ಸಿನಿಮಾ ಕೂಡ ಬ್ಯಾಡ್ ಅದೇ ರೀತಿಯ ಒಂದು ಒಳ್ಳೆ ಕಾಂಟೆಂಟ್ ಇರುವಂಥ ಸಿನಿಮಾ, ಆಕ್ಷನ್ ಇರುವಂಥ ಸಿನಿಮಾ, ಥ್ರಿಲ್ಲರ್ ಜಾನರ್ನಲ್ಲಿ ಇರುವಂಥ ಸಿನಿಮಾ. ಆಗಲೇ ಸರ್ ಹೇಳಿದಂಗೆ ರಾಶೋಮನ್ ಎಫೆಕ್ಟ್ ಅನ್ನೋದು ತುಂಬ ಕಡಿಮೆ ಬಳಕೆ ಆಗಿರೋದು ಆ, ನಮ್ಮ ಇಂಡಸ್ಟ್ರಿನಲ್ಲಿ, ಸಿನಿಮಾ ಮೇಕಿಂಗಲ್ಲಿ. ಅದನ್ನ ಅತ್ಯದ್ಭುತವಾಗಿ ಡೈರೆಕ್ಟ್ ಮಾಡಿದ್ದಾರೆ. ಶೇಖರ್ ಸರ್ ಅವರ ಡೈರೆಕ್ಷನ್ ಏನು ಪ್ರೂವ್ ಮಾಡ್ಕೊಳ್ಬೇಕಾಗಿಲ್ಲ. ಆ, ಬಹಳ ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಎಲ್ಲ ಕೆಲಸ ಮಾಡಿರುವಂಥವ್ರು. ಅವ್ರು ಬಂದು ನಂಗೆ ಈ ಕತೆ ಹೇಳಿ ಆ, ನಾನು ಈ ಕತೆಗೆ ಆಯ್ಕೆ ಆಗಿರೋದು ನನ್ನ ಒಂದು ಸೌಭಾಗ್ಯ. ತುಂಬ ಖುಷಿಯಾಗಿದೆ that I'm a part of this film. ಹಾಗೆ producer sir, thank you so much. ಯಾಕೆ ಅಂತಂದರೆ ಯಾವುದೇ ದೊಡ್ಡ ಸ್ಟಾರ್ ವ್ಯಾಲ್ಯೂ ಅಂತ ಇಲ್ಲದೆ ಕಾಂಟೆಂಟನ್ನು ನಂಬಿ ದುಡ್ಡು ಹಾಕೋರು ಆ, ಬಹಳ ಮುಖ್ಯ ಆಗ್ತಾರೆ, ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿನಲ್ಲಿ ಈ ಟೈಮಲ್ಲಿ. So thank you so much, sir. Nakul, thanks a lot for the opportunity. Shooting ಮಾಡುವಾಗಂತೂ ತುಂಬ ಎಂಜಾಯ್ ಮಾಡಿದ್ದೀವಿ. ಆ, ನೀವೆಲ್ಲ ಸಿನಿಮಾ ನೋಡುವಾಗಲೂ ಕೂಡ ಅಷ್ಟೇ ಎಂಜಾಯ್ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. Thank you so much.
ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೂ ಹಾಗೂ ಆ, ನನ್ನ ಸಹಪಾಠಿಗಳಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಹಾಗೆ ಇಲ್ಲಿ ಸೇರಿರುವಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳು ಆ, ನಮಸ್ಕಾರ ಹೇಳ್ತಾ, ಬ್ಯಾಡ್ ನನ್ನ ಎರಡನೇ ಚಿತ್ರ. ಮೊದಲನೇದು ಪ್ರೀತಿಯ ರಾಯಭಾರಿ ಅಂತ ಮಾಡಿದ್ದೆ. ಅದಾದಮೇಲೆ ಸ್ವಲ್ಪ ಬ್ಯಾಡ್ ಆಗಿ ಕಾಣಿಸೋಣ ಅಂತ ಬ್ಯಾಡ್ ಚಿತ್ರ ಮಾಡಿದ್ದೀವಿ. ಒಂದು ಈಗಿನ ಜನರೇಷನ್ಗೆ ಸೂಟ್ ಆಗುವಂಥ ಒಂದು ಆ್ಯಪ್ಟ್ ಆಗುವಂಥ ಒಂದು ಒಳ್ಳೆ ಕಥನ ಸೂಟ್ ಮಾಡ್ಕೊಂಡು ಮಾಡಿದ್ದೀವಿ. ರೆಗ್ಯುಲರ್ ಲವ್ ಸ್ಟೋರಿ ಇದೆ, ಹಾಗೆ ನಿಮಗೆ ಒಂದು ನೋಡಿದ್ರೆ ಬೋರ್ ಆಗ್ತಿರುವಂಥ ಒಂದು ಒಳ್ಳೆ ಅತ್ಯುತ್ತಮ ಚಿತ್ರ. ಹಾಗೆ ಸೌಂಡ್ ಕ್ವಾಲಿಟಿ. ಈ ಸಿನಿಮಾನ ಯಾಕೆ ನೋಡಬೇಕು ಅಂತ ಹೇಳ್ತೀನಿ ಅಂದ್ರೆ, ಪರಭಾಷೆ ಚಿತ್ರಗಳಿಗೆ ನಮ್ಮ ಜನ ಮಾರೋಗ್ಬಿಟ್ಟಿದ್ದಾರೆ. ಹೇಗೆಂದ್ರೆ ಆ ಸೌಂಡ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ತುಂಬಾ ಹೇಳ್ತಿರ್ತಾರೆ. ಆದ್ರೆ ನಾವು ತುಂಬಾ ಭರವಸೆ ಕೊಡ್ತೀವಿ ಈ ಸಿನಿಮಾದಲ್ಲಿ. ಹಂಡ್ರೆಡ್ ಪರ್ಸೆಂಟ್ ನೀವು ಕೊಟ್ಟು ನೋಡುವಂತ ಇನ್ನೂರು ರೂಪಾಯಿ ಇರ್ಬೋದು, ಮುನ್ನೂರು ರೂಪಾಯಿ ಇರ್ಬೋದು, ಆ ದುಡ್ಡಿಗೆ ಖಂಡಿತ ಮೋಸ ಆಗಲ್ಲ. ನಾವು ಪ್ರಾಮಿಸ್ ಮಾಡ್ತೀವಿ. Thank you.
Thank you.
Tamil cinema. So but ಆದರೆ ನನ್ನ ಕೆರಿಯರಲ್ಲಿ one of the toughest cinema ಅಂತ ಹೇಳ್ಬೋದು, because lot of complicated structure ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿರೋದು. ರೋಶಮಾನ್ ಎಫೆಕ್ಟ್ ಅಂತ ಒಂದು ಪ್ಯಾಟರ್ನ್ ಇದೆ, which is toughest format of film writing. So ಆ ಪ್ಯಾಟರ್ನ್ ಅಲ್ಲಿ ಈ ಸಿನಿಮಾನ ಮಾಡಿದ್ದೀವಿ. ಸೊ ವೆರಿ ರೇರ್ಲಿ ಯೂಸ್ಡ್ ಅಂತ ಹೇಳ್ಬೋದು ಆಲ್ ಓವರ್.
ಸೊ ಅದರಲ್ಲಿ ನಾವು ಮಾಡಿದ್ದೀವಿ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ. ಆ್ಯಂಡ್ ಬೆಸ್ಟ್ ಪಾರ್ಟ್ ಅಂತ ಹೇಳಿದ್ರೆ, ಆ, ಎಲ್ಲರೂ ಹೊಸಬ್ರು ಇರಬೇಕು ಅನ್ನೋದ್ರಲ್ಲಿ ನಾನು ತುಂಬ ಕಾಶಿಯಸ್ ಆಗಿದ್ದೆ. ಅದರಲ್ಲಿ ನಕುಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಹೊಸಬ್ರಲ್ಲ, ಒಂದು ಹತ್ತನೇ ಸಿನಿಮಾ ಥರ ಕಾಣಿಸುತ್ತೆ. ಅದು ಈ ಸಿನಿಮಾದ ಒಂದು ಹೈಲೈಟ್ ಅಂತಾನೆ ಹೇಳ್ಬೋದು. And all the character like Apoorva ಅವರು, then Ashwini and Manju master, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಹೇಳೋದಕ್ಕಿಂತ ಸೊ ಟ್ವೆಂಟಿ ಏಟ್ ಇದೇ ತಿಂಗಳು ಉಗಾದಿ ಟೈಮ್, ಹಾಲಿಡೇ ಟೈಮಲ್ಲಿ ರಿಲೀಸ್ ಆಗುತ್ತೆ. ಸೊ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಥಿಯೇಟ್ರಲ್ಲಿ ಬಂದು ನೋಡಿ ಅಂತ. ಯಾಕಂದರೆ ಒಂದೊಂದು ನೋಡೋದು ನೀವು ಕನ್ನಡ ಸಿನಿಮಾ ಸಿನಿಮಾಗೆ ಸಪೋರ್ಟ್ ಮಾಡೋದು, ಸೊ ನಮ್ಮ ಕನ್ನಡ ಭಾಷೆಗೆ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋದು ಅಂತ ಆಗುತ್ತೆ. ಸೊ ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ನೋಡೋಣ. So thank you all and thank you to producer sir. ಯಾಕಂದರೆ ಇದುವರೆಗೂ ನಾನು ಫಸ್ಟ್ ಡೇ ಕತೆ ಕೇಳಿ ಕೇಳಲೂ ಇಲ್ಲ, ಇದುವರೆಗೂ ಅವ್ರು ಏನೂ ಹೇಳಿಲ್ಲ. ಸೊ ಆ ಥರ ಸಪೋರ್ಟ್ ಸಿಗೋ ಪ್ರೊಡ್ಯೂಸರ್ ತುಂಬ ಕಷ್ಟ. So thank you so much sir, thank you so much.
ನಮ್ಮ ಪಿ ಟಿ ಶೇಖರ್ ಅವರು ಇದು ಇಪ್ಪತ್ತ್ಮೂರನೇ ವರ್ಷ ಅವರಿಗೆ ಇಂಡಸ್ಟ್ರಿ ಬಂದು, ಹಂಗಾಗಿ ತುಂಬ ಹಾರ್ಡ್ ವರ್ಕು. ಅವರಿಗೆ ಭಗವಂತನ ಕೃಪೆಯಿಂದ ಒಳ್ಳೆಯ ಒಂದು ಇದೆ ಅನ್ಕೊಂಡಿದ್ದೀನಿ. ತುಂಬ ಹಾರ್ಡ್ ವರ್ಕ್ ಮಾಡಿ ಈ ಚಿತ್ರನ ತುಂಬ ಪ್ರತಿಯೊಬ್ಬರು ನೋಡೋ ಅಂಥ ಫಿಲಮ್ ಮಾಡಿದ್ದಾರೆ. ನಾನು ಫಸ್ಟಿಂದ ಲಾಸ್ಟ್ವರೆಗೂ ಹೋಗಿಲ್ಲ, ಕೊನೆಯಲ್ಲಿ ಫಿಲಮ್ ತೋರಿಸಿದ್ರು. ಇದರಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು ಅಂತ ತಮ್ಮಲ್ಲಿ ವಿನಂತಿ.
ಇರುವಂಥ ಸಿನಿಮಾ ಒಂದು ಮರ್ಡರ್ ಮಿಸ್ಟ್ರಿ, ತುಂಬಾನೇ ಸಸ್ಪೆನ್ಸ್ ಕೂಡ ಇದೆ. ಸೊ ಪ್ರತಿಯೊಬ್ಬರು, ಶೇಖರ್ ಸರ್ ಆಗಿರ್ಬೋದು, ಅಪೂರ್ವ ಅವರಾಗಿರ್ಬೋದು, ನಕುಲ್ ಅವರು, ಮಂಜು ಮಾಸ್ಟರ್, ಪ್ರತಿಯೊಬ್ಬರು ತುಂಬಾನೇ ಎಫರ್ಟ್ಸ್ ಹಾಕಿ ಮಾಡಿದಂಥ ಸಿನಿಮಾ. ಡೆಫಿನೆಟ್ಲಿ ಈ ಎಫರ್ಟ್ಸ್ ನಿಮಗೆ ಆನ್ ಸ್ಕ್ರೀನ್ ಕಾಣಿಸುತ್ತೆ. ಸೊ ಕನ್ನಡ ಸಿನಿಮಾನ ಬೆಳೆಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ನಮ್ಮ ಭಾಗ ನಾವು ಮಾಡಾಗಿದೆ. ಸೊ ಎಲ್ಲರೂ ಆ, ದಯವಿಟ್ಟು ಥಿಯೇಟರ್ಸ್ಗೆ ಬಂದು ಮೂವಿನ ನೋಡಿ. ಆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you, thank you.
ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಲವ್ ಇದೆ. ಪಿ ಸಿ ಶೇಖರ್ ಅವರು ರೋಮಿಯೋ, ಗಣೇಶ್ ನಟನೆಯ ರೋಮಿಯೋ ಸಿನಿಮಾದಿಂದ ಹಿಡಿದು ಮಾಡಿದಂಥ ಎಲ್ಲ ಸಿನಿಮಾಗಳಲ್ಲಿ ನನಗೆ ನನ್ನ ಅಬ್ಸರ್ವೇಷನ್ ಏನಂದರೆ, ಆ್ಯಸ್ ಎ ಜರ್ನಲಿಸ್ಟ್ ಜರ್ನಲಿಸ್ಟ್ ಆಗಿ, ಫಿಲಮ್ ಜರ್ನಲಿಸ್ಟ್ ಆಗಿ, ಕತೆ ಮತ್ತು ಮೇಕಿಂಗ್, ಸಿನಿಮಾದ ಕತೆ ತುಂಬ ವಿಶಿಷ್ಟವಾಗಿರುತ್ತೆ ಮತ್ತು ಮೇಕಿಂಗ್ ಕೂಡ, ಸಿನಿಮಾಟೋಗ್ರಫಿ ಇರ್ಬೋದು, ಆ ಕತೆನ ತಗೊಂಡೋಗೋ ರೀತಿ ಇರ್ಬೋದು, ತುಂಬ ವಿಭಿನ್ನ ಅಂತ ನನಗನ್ಸಿದೆ. ಈ ಸಿನಿಮಾದ ಸ್ಕ್ರಿಪ್ಟ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಊಹೆ ಮಾಡೋದಕ್ಕಾಗೋದಿಲ್ಲ, ಆ, ಕತೆ ಎಲ್ಲಿ ಹೋಗ್ತಾ ಇದೆ, ಏನಾಗುತ್ತೆ ಮುಂದೆ ಅಂತ ಯಾರೂ ಗೆಸ್ ಮಾಡೋಕ್ಕಾಗಲ್ಲ. ಆ ಥರದ ಒಂದು ಥ್ರಿಲ್ಲರ್ ಎಕ್ಸ್ಪೀರಿಯನ್ಸನ್ನು ಖಂಡಿತ ಪ್ರೇಕ್ಷಕರಿಗೆ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you all, good luck. Nakul ಅವರಿಗೆ ಹಾಗೂ ಪಿ ಸಿ ಶೇಖರ್ ಅವರಿಗೆ ಮತ್ತು ಪ್ರೊಡ್ಯೂಸರ್ಸ್ ಅವರಿಗೆ ಕೂಡ ಆ, ನಾನು ಆ, ಅಭಿನಂದನೆಯನ್ನು ತಿಳಿಸ್ತಾ ಗುಡ್ ಲಕ್ ಹೇಳ್ತಾ ಇದ್ದೀನಿ. Thank you all. ಎಲ್ಲರೂ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ. Thank you.
First of all, ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಎಲ್ಲರಿಗೂ ನಮಸ್ಕಾರ. And thank you so much for Opportunity sir, it means me a lot. Arjun sir ಹೇಳಿದ ತಕ್ಷಣ ನನಗೆ ಆಪರ್ಚುನಿಟಿ ಮಾಡಿಕೊಟ್ರಿ, ತುಂಬ thank you. ಯಾಕಂದರೆ ನನಗೆ ಇದೊಂದು ಕನಸಾಗಿತ್ತು, ನಾನು ಒಂದು ದೊಡ್ಡ ಸ್ಕ್ರೀನಲ್ಲಿ ನಾನು ನೋಡಬೇಕು, ನನ್ನ ನಾನು ನೋಡಬೇಕು. ನನ್ನ ಆ್ಯಕ್ಟಿಂಗಲ್ಲಿ ನನಗೆ ತುಂಬ ಹುಚ್ಚಿತ್ತು. ಅದು ಅವಕಾಶ ಮಾಡಿಕೊಟ್ರು ಅರ್ಜುನ್ ಜನ್ಯ ಸರ್ಗೂ thank you so much. Cinema ಬಗ್ಗೆ ಹೇಳಬೇಕಂದ್ರೆ ನನ್ನ ನನಗೆ ನೆಗೆಟಿವ್ ಕ್ಯಾರೆಕ್ಟರ್ ತುಂಬ ಇಷ್ಟ. ಅದನ್ನು ನನ್ನ ಕೈಯಲ್ಲಿ ಪಿ ಸಿ ಶೇಖರ್ ಸರ್ ತುಂಬ ಅದ್ಭುತವಾಗಿ ಮಾಡಿಸ್ಕೊಟ್ರು. ತುಂಬ ಹೇಳಿ ಕಲಿಯೋಕೆ ಸಿಕ್ತು ನನಗೆ ಈ ಜಾಗದಲ್ಲಿ. ಹಾಗೂ ನಕುಲ್ ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಏನೋ ಮಿಸ್ಟೇಕ್ಸ್ ಇದ್ದಾಗ ಹೇಳ್ಕೊಡೋರು, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ತುಂಬ ಕಲಿಯೋಕೆ ಸಿಕ್ತು. ಆಮೇಲೆ ನನ್ನ ಪಾತ್ರ ತುಂಬ ಚೆನ್ನಾಗಿದೆ. I I I am literally waiting to watch. ಹಾಗೆ ಎಲ್ಲರೂ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ಜನ ಕೇಳ್ತಾ ಇದ್ರು, ಮಾಸ್ಟರ್ ಯಾವಾಗ ಸಿನಿಮಾ ರಿಲೀಸ್ ಅಂತ. ಇದೇ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗ್ತದೆ. ಪ್ಲೀಸ್ ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ಈ ಪ್ರೀತಿ ಆಶೀರ್ವಾದ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊತೀನಿ. Thank you.